ಈ ದಿನವು ಹೊಸ ಅವಕಾಶಗಳು, ಆಂತರಿಕ ಶಕ್ತಿಯ ಬೆಳವಣಿಗೆ ಮತ್ತು ಕಷ್ಟಗಳನ್ನು ಜಯಿಸಲು ಸಾಮರ್ಥ್ಯವನ್ನು ತರುತ್ತದೆ. ನಿಮ್ಮ ರಾಶಿಯ ದಿನ ಭವಿಷ್ಯವು ನಿಮ್ಮ ಆರ್ಥಿಕ ಸ್ಥಿತಿ, ಆರೋಗ್ಯ ಮತ್ತು ಸಂಬಂಧಗಳ ಮೇಲೆ ಎಡಬಿಡ ಪರಿಣಾಮ ಬೀರುತ್ತದೆ. ನೀವೆಲ್ಲ ದಿನದೊಳಗಿನ ಸನ್ನಿವೇಶಗಳಿಗೆ ತಕ್ಕ ರೀತಿಯಲ್ಲಿ ತಯಾರಾಗಿ ಜೀವನವನ್ನು ಮುಂದೆ ಸಾಗಿಸಬಹುದು. ಮೇಷರಾಶಿ, ನೀವು ಇಂದು ನಿಮ್ಮ ಉತ್ಸಾಹ ಮತ್ತು ಶಕ್ತಿಯೊಂದಿಗೆ ಕೆಲಸಗಳನ್ನು ಮುಗಿಸುವ ಸಾಧ್ಯತೆ ಇದೆ. ಕೌಟುಂಬಿಕ ಜೀವನದಲ್ಲಿ ಹೊಸ ಆನಂದದ ಕ್ಷಣಗಳು ಬರಬಹುದು. ಉದ್ಯೋಗದಲ್ಲಿ ಉನ್ನತಿ ಅಥವಾ ಹೊಸ ಪ್ರಾಜೆಕ್ಟ್ಗಳ ಆರಂಭದ ಸೂಚನೆ ಇದೆ. ಸಹೋದ್ಯೋಗಿಗಳಿಂದ ಮೆಚ್ಚುಗೆಗೆ ಪಾತ್ರರಾಗುವಿರಿ. ಆದರೆ ಸಣ್ಣ ಸಣ್ಣ ಆರ್ಥಿಕ ತೊಂದರೆಗಳಿಗೆ ಸಿದ್ಧರಾಗಿರಿ. ವೃಷಭ ರಾಶಿ, ಮನೆ ಅಥವಾ ಆಸ್ತಿ ಸಂಬಂಧಿತ ಕಾರ್ಯಗಳಲ್ಲಿ ಯಶಸ್ಸು ದೊರೆಯಬಹುದು. ಈ ದಿನ ಹಳೆಯ ಸ್ನೇಹಿತರೊಂದಿಗೆ ಸಂಪರ್ಕ ಹೆಚ್ಚಲು ಉತ್ತಮ ಅವಕಾಶ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಸಾಮರಸ್ಯ ಸಾಧಿಸುವ ಪ್ರಯತ್ನ ಯಶಸ್ವಿಯಾಗುತ್ತದೆ. ವ್ಯಾಪಾರದಲ್ಲಿ ಆರೋಗ್ಯದ ವಿಷಯದಲ್ಲಿ ಇಂದು ಸ್ವಲ್ಪ ಗಮನವಹಿಸಿ. ಮಿಥುನ ರಾಶಿ, ನೀವು ಇಂದು ಹೊಸ ಯೋಜನೆಗಳನ್ನು ಪ್ರಾರಂಭಿಸುವ ನೆಲೆಯಲ್ಲಿ ಇರುವಿರಿ. ಬುದ್ಧಿಮತ್ತೆಯ ಪ್ರಯೋಗದಿಂದ ಹೊಸ ಮಾರ್ಗಗಳನ್ನು ಕಾಣಬಹುದು. ಸ್ನೇಹಿತರಿಂದ ಸಹಕಾರ ಹಾಗೂ ಮಾರ್ಗದರ್ಶನ ದೊರೆಯಬಹುದು. ಆದರೆ ವೃತ್ತಿ ಕ್ಷೇತ್ರದಲ್ಲಿ ಅಲ್ಪ ವಿಳಂಬಕ್ಕೆ ಸಿದ್ಧರಾಗಿ. ದಿನನಿತ್ಯದಲ್ಲಿ ಕುಟುಂಬದೊಂದಿಗೆ ಸಮಯ ಕಳೆದರೆ ಮನಸ್ಸಿಗೆ ನೆಮ್ಮದಿ ದೊರೆಯಲಿದೆ. ಕಟಕ ರಾಶಿ, ಇಂದಿನ ದಿನ ಭಾವನಾತ್ಮಕವಾಗಿ ಚಂಚಲತೆಯನ್ನು ಎದುರಿಸಬಹುದು. ಹೊಸ ಬಂಡವಾಳ ಹೂಡಿಕೆಗೆ ಅನುಕೂಲಕರ ದಿನವಲ್ಲ. ಮನೆಗೆ ಸಂಬಂಧಿಸಿದ ಸುಧಾರಣೆ ಕಾರ್ಯಗಳಲ್ಲಿ ಉತ್ತಮ ಬೆಳವಣಿಗೆ ಇರಬಹುದು. ಸ್ನೇಹಿತರ ಸಹಾಯದಿಂದ ಸಮಸ್ಯೆ ಪರಿಹಾರವಾಗಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಿ. ಸಿಂಹರಾಶಿ, ಈ ದಿನವು ನಿಮ್ಮ ಗುರಿ ತಲುಪಲು ಉತ್ತಮ ಸಮಯ. ಕಾರ್ಯಕ್ಷೇತ್ರದಲ್ಲಿ ಉನ್ನತಿ, ಅಧಿಕಾರಿಗಳಿಂದ ಮೆಚ್ಚುಗೆ ಮತ್ತು ಪ್ರೋತ್ಸಾಹ ದೊರೆಯುವ ಸಾಧ್ಯತೆ ಇದೆ. ಬಾಂಧವ್ಯಗಳಲ್ಲಿ ಸಾಮರಸ್ಯ ಹೆಚ್ಚುತ್ತದೆ. ಆದರೆ ನಿಮ್ಮ ಹಣಕಾಸು ವ್ಯವಹಾರಗಳಲ್ಲಿ ನಿರ್ಧಾರ ಕೈಗೊಳ್ಳುವಾಗ ಎಚ್ಚರಿಕೆಯಿಂದಿರಿ. ಕನ್ಯಾ ರಾಶಿ, ಪ್ರಿಯವರೊಂದಿಗೆ ಸಣ್ಣ ವಾಗ್ವಾದ ಸಂಭವಿಸಬಹುದು. ಉದ್ಯೋಗದಲ್ಲಿ ನೀವು ಹೊಸ ತಂತ್ರಜ್ಞಾನಗಳನ್ನು ಬಳಸುವ ಮೂಲಕ ಯಶಸ್ವಿಯಾಗುವಿರಿ. ಶುಭ ದಿನವಾಗಿದ್ದು ನಿಮ್ಮ ಹಳೆಯ ಬಾಕಿ ಹಣ ವಾಪಸ್ಸು ಬರಬಹುದು. ಆರೋಗ್ಯದ ವಿಷಯದಲ್ಲಿ ಹೃದಯ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರಿಕೆ ಅಗತ್ಯ.
ತುಲಾರಾಶಿ, ನೀವು ಇಂದು ಕಲಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಸಾಧ್ಯತೆ ಇದೆ. ಆರ್ಥಿಕ ಕ್ಷೇತ್ರಗಳಲ್ಲಿ ಚುರುಕು ತೋರಿಸಬೇಕು. ಕುಟುಂಬದಲ್ಲಿ ಪುನರ್ವಿಚಾರಣೆಯ ಅಗತ್ಯವಿರುವ ಕೆಲವು ವಿಷಯಗಳು ಎದುರಾಗಬಹುದು. ಶಾಂತಿಯುತ ಚರ್ಚೆ ಮೂಲಕ ಸಮಸ್ಯೆ ಪರಿಹಾರ ಸಾಧ್ಯ. ವೃಶ್ಚಿಕ ರಾಶಿ, ಈ ದಿನದಲ್ಲಿ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಅವಕಾಶ ಬರುತ್ತದೆ. ನಿಮ್ಮ ಶ್ರದ್ಧೆ ಮತ್ತು ಕಠಿಣ ಪರಿಶ್ರಮದಿಂದ ಹೊಸ ಯಶಸ್ಸುಗಳು ದೊರೆಯುತ್ತವೆ. ವೃತ್ತಿ ಜೀವನದಲ್ಲಿ ನೀವು ನಿರ್ಧಾರಗಳನ್ನು ತಾಳ್ಮೆಯಿಂದ ಕೈಗೊಳ್ಳಬೇಕು. ವಿದೇಶದಲ್ಲಿ ಉದ್ಯೋಗ ಅವಕಾಶದ ಬಗ್ಗೆ ಒಳ್ಳೆಯ ಸುದ್ದಿ ಬರಬಹುದು. ಧನುರಾಶಿ, ನೀವು ಇಂದಿನ ದಿನವನ್ನು ಸಂಪೂರ್ಣ ಭರವಸೆಯೊಂದಿಗೆ ಆರಂಭಿಸುತ್ತೀರಿ. ನಿಗದಿತ ಗುರಿಗಳನ್ನು ತಲುಪುವಲ್ಲಿ ಯಶಸ್ವಿಯಾಗುವಿರಿ. ದೂರ ಪ್ರಯಾಣಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕಾದ ದಿನವಾಗಿದೆ. ಆರ್ಥಿಕ ಬದಲಾವಣೆಗೆ ಉತ್ತಮ ಸಮಯ. ನಿಮ್ಮ ಶಕ್ತಿಯನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಿ. ಮಕರ ರಾಶಿ, ನಿಮ್ಮ ಕಾರ್ಯತತ್ಪರತೆಯು ಇತರರನ್ನು ಪ್ರೇರೇಪಿಸುತ್ತದೆ. ಹಳೆಯ ಸ್ನೇಹಿತರೊಂದಿಗೆ ಹೊಸ ಸಂಪರ್ಕ ಬೆಳೆಸುವ ಸಂದರ್ಭಗಳು ಬರಬಹುದು. ಕುಟುಂಬದಲ್ಲಿ ಸಂತೋಷದ ವಾತಾವರಣವನ್ನು ಅನುಭವಿಸುವಿರಿ. ಹೊಸ ಉದ್ಯೋಗ ಅಥವಾ ಬಂಡವಾಳ ಹೂಡಿಕೆಗೆ ಇಂದು ಸಮಯ ಸೂಕ್ತ. ರಾಶಿ, ನಿಮ್ಮ ಸೃಜನಶೀಲತೆಯಿಂದ ಇತರರನ್ನು ಆಕರ್ಷಿಸುವಿರಿ. ಕುಟುಂಬದ ಸದಸ್ಯರೊಂದಿಗೆ ಕುಟುಂಬದ ಸದಸ್ಯರು ನಿಮ್ಮೊಂದಿಗೆ ಬೆಳೆಸುವ ಸಂಬಂಧವನ್ನು ಮತ್ತಷ್ಟು ಗಾಢಗೊಳಿಸುವರು. ಆದರೆ ಆರ್ಥಿಕ ವಿಷಯಗಳಲ್ಲಿ ಚುರುಕು ತೋರಿಸಬೇಕು. ನಿಗದಿತ ಕೆಲಸಗಳನ್ನು ತಲುಪುವಲ್ಲಿ ಸಾಧನೆ ಮಾಡಬಹುದು. ಮೀನರಾಶಿ, ಈ ದಿನದ ಆರಂಭವು ಚಿಂತನೆಗಳನ್ನು ಮೂಡಿಸಬಹುದು, ಆದರೆ ಸಂಜೆ ವೇಳೆಗೆ ನೆಮ್ಮದಿ ಲಭಿಸುತ್ತದೆ. ವಿದ್ಯಾರ್ಥಿಗಳಿಗೆ ಈ ದಿನ ಶ್ರೇಷ್ಠ ಸಾಧನೆಗಳನ್ನು ತರುತ್ತದೆ. ಪತ್ನಿ ಅಥವಾ ಪತಿಯೊಂದಿಗೆ ಸಮಯ ಕಳೆಯುವಲ್ಲಿ ನಂಬಿಕೆ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ಇಂದಿನ ದಿನವು ಎಲ್ಲರಿಗೂ ಹೊಸ ಅನುಭವಗಳನ್ನು ನೀಡುತ್ತದೆ. ಧೈರ್ಯ, ತಾಳ್ಮೆ ಮತ್ತು ಶ್ರದ್ಧೆಯಿಂದ ದಿನವನ್ನು ಯಶಸ್ವಿಯಾಗಿ ಮುಗಿಸಬಹುದು. ನಿಮ್ಮ ದಿನವನ್ನು ಶ್ರದ್ಧೆಯೊಂದಿಗೆ ಆರಂಭಿಸಿ, ಸಾಧ್ಯವಾದಷ್ಟು ಸಹಾನುಭೂತಿಯನ್ನು ತೋರಿಸಿ ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ಊಹಿಸಿಕೊಳ್ಳಿ. ಧನ್ಯವಾದಗಳು.